ಶ್ರೀಮದ್ ಭಾಗವತದ ಹನ್ನೆರಡನೇ ಸ್ಕಂದದ ಉದ್ದವ ಉಪದೇಶ ಮತ್ತು ಕೃಷ್ಣಾವತಾರದ ಅಂತ್ಯತತ್ವವನ್ನು ಸರಳ ಪೌರಾಣಿಕ ಕತೆ ಕನ್ನಡದಲ್ಲಿ ಸರಳ ರೂಪವಾಗಿ ಭಾವಪೂರ್ಣವಾಗಿ ವಿವರಿಸುತ್ತೇವೆ. ಬನ್ನಿ ಸ್ನೇಹಿತರೆ, ಇದನ್ನು ತಿಳಿದುಕೊಳ್ಳೋಣ. ಈಗ ನಾವು ಮಾತನಾಡಲಿರುವ ವಿಷಯದ ಬಗ್ಗೆ ಹರಿಕತೆ ಶ್ರೀಮದ್ ಭಾಗವತದ ಸಾರ ಭಾಗ ಹದಿನಾಲ್ಕು, ಉದ್ದವೋಪದೇಶ ಮತ್ತು ಕೃಷ್ಣಾವತಾರದ ಅಂತಿಮ ತತ್ವ. ದ್ವಾರಕೆಯ ಅಂತ್ಯಕಾಲದ ಚಿಹ್ನೆಗಳು ಮತ್ತು ಗಾಂಧಾರಿಯ ಶಾಪವು ಫಲಿಸಿದ ಬಗೆ. ಕುರುಕ್ಷೇತ್ರದ ಯುದ್ಧದ ನಂತರ ಕಾಲ ಬದಲಾಗುತ್ತಾ ತೊಡಗಿತು. ಆಗ ಶ್ರೀಕೃಷ್ಣನು ಪಾಂಡವರ ಧರ್ಮಸ್ಥಾಪನೆ ಮಾಡಿ ಬಂದು ತಿರುಗಿ ದ್ವಾರಕೆಯಲ್ಲಿ ಬಂದು ಶಾಂತ ಜೀವನ ನಡೆಸುತ್ತಿದ್ದ. ಆದರೆ ಕಾಲಕ್ರಮೇಣ ಯಾದವ ಕುಲದಲ್ಲಿ ಅಹಂಕಾರ ಮತ್ತು ವ್ಯಸನ ಬೆಳೆಯತೊಡಗಿತು. ಒಮ್ಮೆ ಯಾದವರ ನಡುವೆ ಮಧ್ಯೆ ಮತ್ತಷ್ಟು ಕಲಹ ಉಂಟಾಯಿತು. ಅವರು ಪರಸ್ಪರ ಹೋರಾಟ ಮಾಡಿದರು, ನಾಶ ಮಾಡತೊಡಗಿದರು. ಇದು ದೇವರು ಇಚ್ಛಿಸಿದ ಲೀಲಾಭಾಗವಾಗಿತ್ತು, ಯುಗಾಂತರದ ಅಂತ್ಯದ ಸಂಕೇತ. ಉದ್ಧವನಿಗೆ ಕೃಷ್ಣನ ತತ್ವೋಪದೇಶ. ಯಾದವರ ನಾಶದ ನಂತರ ಶ್ರೀಕೃಷ್ಣನು ತನ್ನ ಭಕ್ತನಾದ ಉದ್ಧವನನ್ನು ಕರೆದು ಹೀಗೆ ಹೇಳಿದರು. ಹೇ ಉದ್ಧವ, ನನ್ನ ಕಾಲ ಲೀಲೆ ಮುಗಿಯುತ್ತಿದೆ. ನಾನೀಗ ನನ್ನ ದೇಹವನ್ನು ತ್ಯಜಿಸಿ ಪರಮಪದಕ್ಕೆ ಲೀನಗೊಳ್ಳುವೆನು. ಆದರೆ ನೀನು ಈ ಲೋಕದಲ್ಲಿ ಉಳಿದು ನನ್ನ ತತ್ವವನ್ನು ಸಾರಬೇಕು ಎಂದು ಹೇಳಿದರು. ಉದ್ಧವನು ಅಳುತ್ತಾ ಕೇಳಿದನು, ನೀನಿಲ್ಲದೆ ನಾನು ಹೇಗೆ ಬದುಕಿ ಬಾಳಲಿ ಪ್ರಭು? ಅದಕ್ಕೆ ಕೃಷ್ಣನು ಕರುಣೆಯಿಂದ ಉಪದೇಶಿಸಿದನು. ಇದನ್ನೇ ಉದ್ದವೋಪದೇಶ ಅಥವಾ ಉದ್ಧವಗೀತೆ ಎನ್ನುತ್ತಾರೆ. ಉದ್ಧವೋಪದೇಶದ ಸಾರ. ಜಗತ್ತಿನ ಅಸ್ಥಿರತೆ ಬಗ್ಗೆ ಕೃಷ್ಣನ ಉಪದೇಶ. ಉದ್ಧವ, ಈ ಲೋಕವು ಕಾಲಚಕ್ರದ ಆಟವಾಗಿದೆ. ಯಾರೂ ಸಹ ಶಾಶ್ವತವಲ್ಲ. ಲೋಕದಲ್ಲಿ ಕಾಣುವುದು ಮಾಯೆ ಎಂದರೆ ಆಸ್ತಿ, ಬಂಧು ಬಾಂಧವರು ಇದ್ಯಾವುದೂ ಶಾಶ್ವತವಲ್ಲ. ಶರೀರದ ಸ್ವಭಾವ ಮೂರು ಪ್ರಕಾರ: ಯೌವನ, ಬಾಲ್ಯಪನ, ವೃದ್ಧಾಪ್ಯ. ಈ ಎಲ್ಲವೂ ಕಾಲಕ್ರಮೇಣ ನಶಿಸುವುದು, ನಾಶವಾಗುತ್ತದೆ. ಯೋಗ ಮತ್ತು ವೈರಾಗ್ಯ. ಮನಸ್ಸನ್ನು ನಿಯಂತ್ರಿಸಿ ಪ್ರಾಣಾಯಾಮದಿಂದ ಸ್ಥಿರಗೊಳಿಸು ಹಾಗೂ ಎಲ್ಲ ರೀತಿಯ ಆಸೆ, ಭಯ, ದುಃಖ, ಹಾನಿಯಿಂದ ಮುಕ್ತನಾಗುತ್ತಾನೆಯೋ ಅವನೇ ನಿಜವಾದ ಯೋಗಿಯೆಂದು ಕೃಷ್ಣನು ಉದ್ಧವನಿಗೆ ಹೇಳಿದನು. ಭಕ್ತಿ ತತ್ವ. ಯಾವ ಭಕ್ತನು ನನ್ನ ನಾಮವನ್ನು ಯಾವಾಗಲೂ ಸ್ಮರಿಸುತ್ತಾನೋ ಅವನಿಗೆ ಮೋಕ್ಷ ಪದವಿಯು ದೊರೆಯುತ್ತದೆ. ದೇವಾಲಯದಲ್ಲಿ ಸೇವೆ, ಕರ್ಮ, ತಪಸ್ಸು, ಜಪ, ತಪ ಇವುಗಳಿಗಿಂತಲೂ ಶ್ರೇಷ್ಠ ನನ್ನ ಮೇಲೆ ನಿಷ್ಕಪಟ ಭಕ್ತಿಯೇ ಶ್ರೇಷ್ಠವಾಗಿದೆ. ಜ್ಞಾನ ಮಾರ್ಗ. ನಿನ್ನ ಆತ್ಮವೇ ನಿಜವಾದ ಗುರು. ಆತ್ಮಜ್ಞಾನದಿಂದಲೇ ಅವಿದ್ಯೆ, ಅಜ್ಞಾನ ಎಲ್ಲವೂ ಕರಗುತ್ತಾ ಹೋಗುತ್ತದೆ ಎಂದು ಶ್ರೀಕೃಷ್ಣನು ಉದ್ಧವನಿಗೆ ಹೇಳಿದನು. ಸಾಧಕನ ಪಾಠ. ಭೂಲೋಕದಲ್ಲಿ ಎಲ್ಲಿ ಯಾರು ನಿನ್ನನ್ನು ನಿಂದಿಸುತ್ತಾರೋ ಅಲ್ಲಿ ಮುಗುಳ್ನಗೆಯಲ್ಲಿ ಇರು. ಹಾಗೆ ಎಲ್ಲಿ ಯಾರು ನಿನ್ನನ್ನು ಕೊಂಡಾಡುತ್ತಾರೋ, ಹೊಗಳುತ್ತಾರೋ ಅಲ್ಲಿ ವಿನಯದಿಂದ ಇರು ಎಂದು ಶ್ರೀಕೃಷ್ಣನು ಉದ್ಧವನಿಗೆ ಹೀಗೆ ಹೇಳಿದರು. ಶ್ರೀಕೃಷ್ಣನ ಲೀಲಾತತ್ವ. ಉದ್ಧವನಿಗೆ ಉಪದೇಶ ಮಾಡಿದ ನಂತರ ಕೃಷ್ಣನು ಸಮುದ್ರ ತೀರದಿಂದ ಪ್ರಭಾಸ ಕ್ಷೇತ್ರಕ್ಕೆ ತೆರಳಿದನು. ಅಲ್ಲಿ ಧ್ಯಾನದಲ್ಲಿ ಲೀನವಾಗಿ ಕುಳಿತು ಆ ಸಮಯದಲ್ಲಿ ಒಂದು ಬಾಣವು ಅವನ ಪಾದದ ಹೆಬ್ಬೆರಳನ್ನು ತಾಗಿತು. ಅವನು ಜರ ಎಂಬ ಬೇಟೆಗಾರನಾಗಿದ್ದ. ಅವನು ಹೊಡೆದ ಬಾಣ ಅವನ ಹಿಂದಿನ ಜನ್ಮದ ವಾಲಿ ಸುಗ್ರೀವನ ಅಣ್ಣ ಎಂದು ಹೇಳುತ್ತಾರೆ. ಆದರೆ ಅದು ಕೇವಲ ಕೃಷ್ಣನ ಲೀಲೆಯ ಭಾಗ ಮಾತ್ರವಾಗಿತ್ತು.
ಶ್ರೀಕೃಷ್ಣನು ನಕ್ಕು ಮಂದಹಾಸದಿಂದ ಮುಗುಳ್ನಗೆಯಲ್ಲಿ ಬೇಟೆಗಾರನಿಗೆ ಕ್ಷಮೆ ಕೊಟ್ಟು ಹೀಗೆ ಹೇಳಿದರು: ನಾನು ಲೋಕವನ್ನು ತೊರೆಯಬೇಕಾದ ಕಾಲ ಬಂದಿದೆ. ನನ್ನ ಈ ಭೂಲೋಕದಲ್ಲಿ ಕೃಷ್ಣಾವತಾರ ಲೀಲೆಯು ಮುಗಿಯುತ್ತಿದೆ. ನನ್ನ ಈ ದೇಹವು ಭೂಮಿಗೆ ಸೇರಿದ್ದರೂ ನನ್ನ ಆತ್ಮವು ಎಲ್ಲೆಡೆ ಇರುವ ಪರಮಾತ್ಮ. ನಾನು ಎಲ್ಲೆಡೆ ಇದ್ದೇನೆ ಎಂದು ಹೇಳಿದರು. ಅಂದು ಭಗವಂತನು ತನ್ನ ದೇಹವನ್ನು ದಿವ್ಯ ಪ್ರಕಾಶ ರೂಪದಲ್ಲಿ ಲೀನಗೊಳಿಸಿದರು. ಆಗ ಆಕಾಶವಾಣಿ ಘೋಷಿಸಿತು, ಶ್ರೀಕೃಷ್ಣನು ಪರಬ್ರಹ್ಮ ಸ್ವರೂಪಕ್ಕೆ ಲೀನನಾದನು ಎಂದು ಆಕಾಶವಾಣಿ ಹೇಳಿತು. ಧರ್ಮಯುಗದ ಅಂತ್ಯ ಮತ್ತು ಕಲಿಯುಗದ ಆರಂಭ. ಶ್ರೀಕೃಷ್ಣನ ಲೀಲೆಯ ನಂತರ ಪಾಂಡವರು ಹಸ್ತಿನಾಪುರವನ್ನು ತ್ಯಜಿಸಿ ಹಿಮಾಲಯದ ದಾರಿಗೆ ಹೊರಟರು. ಅವರೊಂದಿಗೆ ಯುಗವೂ ಮುಗಿಯಿತು. ಅದರಿಂದ ಮುಂದೆ ಕಲಿಯುಗದ ಪ್ರಾರಂಭವಾಯಿತು. ಅಧರ್ಮ, ಅಜ್ಞಾನ, ಅಸಹನೆ, ಅಹಂಕಾರ, ಅಂಧಕಾರದ ಹೆಚ್ಚಿದ ಕಾಲವಾಗಿದೆ. ಆದರೆ ಭಗವಂತನು ಹೀಗೆ ಹೇಳಿದರು, ಕಲಿಯುಗದಲ್ಲೂ ನನ್ನ ನಾಮಸ್ಮರಣೆಯನ್ನು ಸದಾ ಮಾಡಿದವನು ಮೋಕ್ಷ ಪದವಿಯನ್ನು ಪಡೆಯುತ್ತಾನೆ ಎಂದು ಹೇಳಿದರು. ಹಾಗಾಗಿ ಈಗಲೂ ಹರಿನಾಮವೇ ತಾರಕ ಮಂತ್ರ. ಈ ಕಥೆಯ ತತ್ವಸಾರ: ಜಗತ್ತು ಅನಿತ್ಯ, ಆತ್ಮವೇ ನಿತ್ಯ. ಭಕ್ತಿ ಮೋಕ್ಷದ ಸುಲಭ ಮಾರ್ಗ. ಜ್ಞಾನ ಯೋಗದಿಂದ ಮನಸ್ಸು ಶುದ್ಧವಾಗುತ್ತದೆ, ಶಾಂತವಾಗುತ್ತದೆ. ದೇವನ ನಾಮಸ್ಮರಣೆ ಕಲಿಯುಗದ ದಿವ್ಯಯಜ್ಞ. ಶ್ರೀಕೃಷ್ಣನ ಲೀಲಾ ಅಂತ್ಯವಲ್ಲ, ಅದು ಪರಮತತ್ವದ ಆವಿಷ್ಕಾರ, ಮತ್ತೊಂದು ಕಲ್ಕಿ ಅವತಾರಕ್ಕೆ ಮುನ್ನುಡಿ. ಜೀವನದ ಪಾಠ: ಯಾವ ಯುಗದ ಕಾಲದಲ್ಲಾದರೂ ಸತ್ಯ, ನ್ಯಾಯ, ಧರ್ಮ, ಕರ್ಮ, ಪ್ರೇಮ ಉಳಿಸಿದರೆ ಮಾತ್ರ ದೇವರ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರುತ್ತದೆ. ನಾಮಸ್ಮರಣೆಯ ಶಕ್ತಿ ಎಲ್ಲ ಯುಗದಲ್ಲೂ ಅಮೋಘ, ಅಪಾರವಾಗಿದೆ. ಉದ್ಧವೋಪದೇಶದ ಸಾರ: ದೇವನನ್ನು ದೇವಾಲಯದಲ್ಲಿ ಹುಡುಕುವುದಲ್ಲ, ಹೃದಯದಲ್ಲಿ ಹುಡುಕಿ ಭಜಿಸು. ಆತ್ಮದಲ್ಲಿಯೇ ಪರಮಾತ್ಮನನ್ನು ಕಾಣಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ ಪಾಠ: ಸರ್ವಧರ್ಮಾನಾಂ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ. ಅಂದರೆ ಎಲ್ಲ ಧರ್ಮವನ್ನು ತೊರೆದು ನನ್ನಲ್ಲಿ ಶರಣಾಗು, ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುವೆನು ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳಿದರು. ಈ ರೀತಿ ಉದ್ದವೋಪದೇಶ ಮತ್ತು ಶ್ರೀಕೃಷ್ಣಾವತಾರದ ಅಂತ್ಯತತ್ವ ಪುರಾಣಸಾರ ಸಂಪೂರ್ಣವಾಯಿತು. ಇದರಿಂದ ಶ್ರೀಮದ್ ಭಾಗವತದ ಸಾರ ಸಂಪೂರ್ಣವಾಗಿ ಹದಿನಾಲ್ಕು ಭಾಗಗಳಲ್ಲಿ ಸ್ಕಂದದಲ್ಲಿ ವರ್ಣಿಸಲಾಗಿದೆ. ಧನ್ಯವಾದಗಳು.